ಇದು ನಮಗೆ ಬಂದಿರೋಂಥ ಮಾಹಿತಿ ಪ್ರಕಾರ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ಮುಚ್ಚೋಗಿದ್ದಂಥ ಬಾವಿ ಅಂತ ಹೇಳಿದ್ರು.
ಏನು ಇಪ್ಪತ್ತೈದು ವರ್ಷಗಳಿಂದ ಮುಚ್ಚೋಗಿತ್ತೋ ಆ ಒಂದು ಕಲ್ಯಾಣಿಯನ್ನ ಹೊರತೆಗೆದಿದ್ದಾರೆ, ಅದರ ಚಿತ್ರಣವನ್ನ ಕೊಟ್ಟಿದ್ದಾರೆ.
ಗಂಗೆ ಪೂಜೆಯ ಮಾಡಿ ನಿಂದೆಯಿಂದಲೇ ನೀವು.
ಗಂಗೆ ಪೂಜೆಯ ಮಾಡಿ ಹಿಂದೆಯಿಂದಲೇ ನೀವು.
ಇದು ನಾವು ಇಲ್ಲಿ ಬಂದು ಆಟ ಆಡ್ತಾ ಇದೀವಿ ಸುತ್ತ ಕೂತ್ಕೊಂಡು ಫ್ರೆಂಡ್ಸ್ ಎಲ್ಲ, ಮತ್ತೆ ಇದ್ರಲ್ಲೇ ನಾವು ನೀರು ಕುಡಿತಾ ಇದ್ವಿ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews digital. ನಾನು ನಿಮ್ಮ ಯತೀಶ್ ಗೌಡ. ಇವತ್ತು ನಾವಿದ್ದೀವಿ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಒಂದು ಸುಖಧರೆ ಗ್ರಾಮದಲ್ಲಿ. ಏನಪ್ಪಾ ಅಂದ್ರೆ ಒಂದು ಕಳೆದ ಒಂದು ಐದಾರು ದಿನಗಳಿಂದ ಈ ಗ್ರಾಮದಲ್ಲಿ ಒಂದು ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ. ಅಂದ್ರೆ ಹೊಸತನದ ವಾತಾವರಣ, ಒಂದು ಹೊಸತನದ ಸಂಭ್ರಮ ಈ ಹಬ್ ಈ ಗ್ರಾಮದಲ್ಲಿ ಹಬ್ಬಿದೆ. ಯಾ ಏನಪ್ಪಾ ಅಂದ್ರೆ ನಾಗಮಂಗಲ ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ಒಂದು ಎನ್ ಎಸ್ ಎಸ್ನ ರಾಷ್ಟ್ರೀಯ ಸೇವಾ ಯೋಜನೆಯ ಒಂದು ವಿಶೇಷ ವಾರ್ಷಿಕ ಶಿಬಿರ ಈ ಈ ಗ್ರಾಮದಲ್ಲಿ ಜರುಗುತ್ತಾ ಇದೆ. ಆ ಬನ್ನಿ, ಈ ಗ್ರಾಮದಲ್ಲಿ ಆ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳು ಯಾವ ರೀತಿ ತಮ್ಮ ಒಂದು ಕಾರ್ಯಚಟುವಟಿಕೆಯಲ್ಲಿ ತೊಡಗಿದ್ದ ತೊಡಗಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ಝಲಕನ್ನ ನೋಡೋಣ. ಕಳೆದ ಸುಮಾರು ಇಪ್ಪತ್ತೈದು ವರ್ಷಗಳ ಮುಂಚೆ ಆ, ಮುಚ್ಚಿ ಹೋಗಿದ್ದಂತಹ ಈ ಊರಿನ ಒಂದು kalyani ದೇವಸ್ಥಾನಕ್ಕೆ, anjeneya ನ ದೇವಸ್ಥಾನಕ್ಕೆ ಸೇರ್ಪಟ್ಟಂತ ಒಂದು ಕಲ್ಯಾಣಿಯ ಸ್ವಚ್ಛತಾ ಕಾರ್ಯ ನಡೀತಾ ಇದೆ. ನಾನು ಕೂಡ ಒಂದು ಎರಡು ಮೂರು ದಿನದಿಂದ ಈ ದಾರಿಯಲ್ಲಿ ಓಡಾಟ ಮಾಡ್ತಾ ಇರುವಾಗ ಮಕ್ಕಳು ತಮ್ಮ ಒಂದು ಆ, ಪ್ರಾಮಾಣಿಕ ಕಾರ್ಯವನ್ನ ನಡೆಸ್ತಾನೆ ಇದ್ರು. ಕಳೆದ ಮೂರನೇ ದಿನದ ಒಂದು ರಿಸಲ್ಟ್ ಇಲ್ಲಿದೆ. ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ಷಮತೆ ಎಷ್ಟಿದೆ ಅಂತ. ಹಾಗೆ ಬನ್ನಿ, ಆ ಎನ್ ಎಸ್ ಎಸ್ನ ವಿದ್ಯಾರ್ಥಿಗಳನ್ನೇ ನಾವು ಒಂದು ಮಾತಾಡ್ಸಿ ನೋಡೋಣ, ಏನ್ ಹೇಳ್ತಾರೆ. ಆ, ತಮ್ಮ ಹೆಸರು?
ಚರಣ್ ಅಂತ.
ಆ, ಏನ್ ಓದ್ ಏನ್ ಏನ್ ವ್ಯಾಸಂಗ ಮಾಡ್ತಿದ್ದೀರಾ?
ಸರ್, ನಾವು B Com sir, first year sir.
ಆ, ಯಾವ ಕಾಲೇಜು?
ಸರ್, ಪ್ರಥಮ ದರ್ಜೆ ಕಾಲೇಜು, ನಾಗಮಂಗಲ.
ಆ, ಇದೊಂದು ಗ್ರಾಮದಲ್ಲಿ ಒಂದು ವಾರದಿಂದ ಒಂದು ಎನ್ ಎಸ್ ಎಸ್ ಶಿಬಿರವನ್ನ ಆಯೋಜಿಸಿ ಆಯೋಜನೆ ಮಾಡಿದ್ದೀರಾ.
Yes sir.
ಕೆಲಸ ಎಲ್ಲ ಹೇಗ್ ನಡೀತಾ ಇದೆ?
ಸರ್, ಸುಸ್ಥಿರವಾಗಿ ನಡೀತಿದೆ ಸರ್.
ಆ, ಸುಮಾರು ಎಷ್ಟು ಅವರಿಂದ ಇವತ್ತಿನ ಇವತ್ತಿನ ದಿನ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಸುಮಾರು ಹನ್ನೊಂದು ಗಂಟೆಯಿಂದ ಮಾಡ್ತಾಯಿದ್ದೀವಿ.
ಹಾ
ಇದು ಕಂಪ್ಲೀಟ್ ಮಾಡಿದ್ರೆ ಹೋಗಿ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಹಾ
ಕಳೆದ ಮೂರು ದಿನದಿಂದ ಮಾಡ್ತೀವಿ ಸರ್.
ಹ್ಮ್
ಹಾಂ, ಇವತ್ತು ಸ್ವಲ್ಪ ಕಂಪ್ಲೀಟ್ ಆಗಿದೆ.
ಹೌದಾ?
ಆಯ್ತು ಸರ್.
ಬನ್ನಿ, ಆ, ಮತ್ತೋರ್ವ ವಿದ್ಯಾರ್ಥಿಯನ್ನ ಮಾತಾಡಿಸಿ ನೋಡೋಣ.
ಸರ್ ನಮಸ್ತೆ, ತಮ್ಮ ಹೆಸರು?
ಹಾಂ, ನಮಸ್ತೆ. ಯಶವಂತ್ ಅಂತ.
ಏನು ವ್ಯಾಸಂಗ ಮಾಡ್ತಿದ್ದೀರಾ?
ನಾನು degree college Nagamangala, final year B A.
ಹಾಂ ಹಾಂ Sir, ನೀವು ಈ ಎನ್ ಎಸ್ ಎಸ್ ನಲ್ಲಿ ಎಷ್ಟು ವರ್ಷದಿಂದ ತೊಡಗಿಸ್ಕೊಂಡಿದ್ದೀರಾ?
ಅಂದರೆ ಹೋದ ವರ್ಷ ಒಂದು ಸತಿ ಬಂದಿದ್ದೆ, ಅದು ಲಾಳಿಂಕೆರೆಯಲ್ಲಿ. ಈಗ ಸುಗ್ದಾರಿ ಅಂತ ಒಂದು ಗ್ರಾಮ, ಅದು ಈಗ ಎರಡನೇ ತಾರೀಕು ಹನುಮ ಜಯಂತಿ ಅಂತ ಇದೆ. ಅದಕ್ಕೋಸ್ಕರ ಇಲ್ಲಿ ಕ ಸ್ವಚ್ಛತೆ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೋಸ್ಕರ kalyani ಅಂತ ಇಲ್ಲಿಂದ ನೀರು ನೀರು ಹೋಗುತ್ತೆ ಅಂತ ಗೊತ್ತು. ಇಪ್ಪತ್ತೈದು ವರ್ಷದ ಹಿಂದೆ ಮುಚ್ಚೋಗಿದ್ದು ಇವಾಗ ಮತ್ತೆ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅದಕ್ಕೆ ಒಳ್ಳೇದಾಗಲಿ ಅಂತ ಏನೋ ಮಾ ಪ್ರಯತ್ನ ಪಡ್ತಾ ಇದೀವಿ ನಾವು.
Thank you sir. ಬನ್ನಿ, ಆ ಎನ್ ಎಸ್ ಎಸ್ ನ ಸಂಯೋಜಕನಾಧಿಕಾರಿಗಳು ಇಲ್ಲೇ ಇರೋ ತರ ಆಗಿದೆ, ಬನ್ನಿ ಅವರನ್ನು ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್ ತಮ್ಮ ಹೆಸರು?
ಶ್ರೀನಿವಾಸ್ ಅಂತೇಳಿ.
ಸರ್ ನೀವು ಯಾವ ಸಬ್ಜೆಕ್ಟನ್ನು ತಗೊಂತೀರಾ?
ಕಾಮರ್ಸು, ವಾಣಿಜ್ಯ ವಿಭಾಗ.
ಸರ್ ಹಾಂ ಸರ್, ಎಷ್ಟು ವರ್ಷದಿಂದ ಎನ್ ಎಸ್ ಎಸ್ ಅಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಎಂಟು ವರ್ಷದಿಂದ ಎನ್ ಎಸ್ ಎಸ್ ಅಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೆ. ಈಗ ಕಳೆದ ನಾಲ್ಕು ವರ್ಷದಿಂದ ಸಂಯೋಜಕ ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಸರ್, ಈ ಸುಖದ ಗ್ರಾಮದಲ್ಲಿ ಕಳೆದ ಐದಾರು ದಿನಗಳಿಂದ ಕೆಲಸ ನಡೀತಾ ಇದೆ. ಗ್ರಾಮಸ್ಥರ ಕಡೆಯಿಂದನೂ ಒಂದು ಒಳ್ಳೆ ಸಪೋರ್ಟ್ ಬರ್ತಾ ಇದೆ ಅಂತ ಕೇಳ್ಪಟ್ಟೆ. ಹೌದಾ? ಹೌದಾ, ಸರಿಯಾಗಿದೆ.
ಸಂಪೂರ್ಣ ಬೆಂಬಲನ ಸೂಚಿಸಿದ್ದಾರೆ. ನಾವೇನೇ ಕೇಳಿದ್ರು ಇಲ್ಲ ಅಂದಿಲ್ಲ. ಇದು ನಮಗೆ ಬಂದಿರೋಂಥ ಮಾಹಿತಿ ಪ್ರಕಾರ ಒಂದು ಐವತ್ತು ಅರವತ್ತು ವರ್ಷದ ಹಿಂದೆ ಮುಚ್ಚೋಗಿದ್ದಂಥ ಬಾವಿ ಅಂತ ಹೇಳಿದ್ರು. ಅದನ್ನು ಇವತ್ತು ಉತ್ಖನನ ಮಾಡ್ತಾಯಿದ್ದೀವಿ.
ಹೌದು ಸರ್, ಈಗ ಈ ಈ ಕ್ಲೀನ್ ಮಾಡಿದ್ರಲ್ಲ, ಕ್ಲೀನ್ ಮಾಡುವಾಗ ಒಂದು ಎದುರಾದ ಸವಾಲುಗಳು ಹೇಗಿತ್ತು ಸರ್?
ಇದು ಫುಲ್ಲು ಮ್ಯಾನ್ ಪವರ್ ಯೂಸ್ ಮಾಡೇ ಮಾಡ್ತಾ ಇರೋದು. ಎನ್ ಎಸ್ ಎಸ್ ಬರೇ ಮಾನವ ಸಂಪನ್ಮೂಲ ಬಳಕೆ ಮಾಡಿ ಮಾಡ್ತಾ ಇರೋದು. ಹಾಗಾಗಿ ಯಾವುದೇ ಮಿಷಿನ್ ಬಳಕೆ ಮಾಡಿಲ್ಲ ನಾವು. ಕಂಪ್ಲೀಟು ನಮ್ಮ ವಿದ್ಯಾರ್ಥಿಗಳು ತಮ್ಮನ್ನು ತಾವು ತೊಡಗಿಸ್ಕೊಂಡು ಅವರ ಉತ್ಸುಕದಿಂದ ಇದು ಕೆಲಸನ ಸಾಗಿಸ್ತಾ ಇದ್ದೀವಿ.
Thank you sir. ನಮಸ್ತೆ, ಮತ್ತೋರ್ವ ವಿದ್ಯಾರ್ಥಿಯನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಸಚಿನ್ ಪಟೇಲ್.
ಸರ್, ನೀವು ಈ ಈ ಕ್ಯಾಂಪಲ್ಲಿ ಕಳೆದ ಆರು ದಿನಗಳಿಂದಲೂ ಕಾರ್ಯನಿರ್ವಹಿಸ್ತಾ ಇದ್ದೀರಾ ಕಂಟಿನ್ಯೂಸ್ ಆಗಿ?
ಖಂಡಿತ ಹೌದು.
ಹೇಗಿದೆ ಸರ್ ನಿಮ್ಮ ಅನುಭವ?
ತುಂಬ ಚೆನ್ನಾಗಿದೆ. ಎನ್ ಎಸ್ ಎಸ್ ಅನ್ನೋದು ಒಂದು ಸೆಳೆತ ಸೆಳೆತ ರೀತಿ ನಮಗೆ. ಎಲ್ಲೇ ಎನ್ ಎಸ್ ಎಸ್ ಮಾಡಿದ್ರು ನಾವು ಆಗ್ಲೇ ಡಿಗ್ರಿನ ಕಂಪ್ಲೀಟ್ ಮಾಡಿದ್ದೀವಿ, ಆದರೂ ಕೂಡ ಸ್ವಯಂ ಸೇರಿತವಾಗಿ ಈ ಎನ್ ಎಸ್ ಎಸ್ಗೆ ಆ ಶಕ್ತಿ ಇದೆ, ನಮ್ಮನ್ನು ಆಕರ್ಷಿಸಿದೆ. ಮತ್ತು ಆರು ದಿನಗಳಾಯ್ತು ಸತತವಾಗಿ ಜೊತೆಲೇ ಇದ್ದಿದ್ದೀವಿ. ಮತ್ತು ಇವತ್ತು ಈ ನೂರು ನೂರು ವರ್ಷಗಳ ಹೆಚ್ಚು ಇತಿಹಾಸ ಇರುವಂತಹ ಈ ಚೋಳರು ನಿರ್ಮಾಣ ಮಾಡಿದಂಥ ಬಾವಿನ ಉತ್ಖನನ ಮಾಡಿದ್ದೀವಿ. ಅನೇಕವಾದಂಥ ಹೊಸ ಹೊಸ ಉತ್ಖನನದ ಪ್ರ ವಸ್ತುಗಳು ಇಲ್ಲಿ ದೊರೆತಿವೆ. ಮತ್ತು ಇಲ್ಲಿ ರೂವಾರಿಗಳಾಗಿರುವಂತಹ ಕೋಮಲ, ನಮ್ಮ ಕೋಮಲ ಮೇಡಮ್ ಅವರು ಅಥವಾ ವಿಶ್ವ ಶ್ರೀನಿವಾಸ್ ಸರ್ ಅವರು ತುಂಬಾ ಬೆಂಬಲಿಸಿ ಅವರು ಇದಕ್ಕೆ ಸಾರಥ್ಯನ ವಹಿಸಿರೋದ್ರಿಂದ ನಮಗೆ ಬೇಸರ ಅನ್ನೋದು ಕಮ್ಮಿಯಾಗಿ ಕೇವಲ ಬಾವಿನೇ ಕಾಣಿಸ್ತೇ ಇದ್ದ ಇಲ್ ಇಲ್ಲದೇ ಇದ್ದಾಗಲೂ ಕೂಡ ಇವರ ನೇತೃತ್ವದಲ್ಲಿ, ಇವರ ಸಾರಥ್ಯದಲ್ಲಿ ನಮಗೆ ಉತ್ತೇಜನ ಕೊಟ್ಟು ಈ ಬಾವಿ ಇವತ್ತು ರೂಪುರೇಖೆಯನ್ನು ಹೊಂದಿದೆ. ಸುಮಾರು ನೂರು ವರ್ಷಗಳೇ ಮರೆಯಾಗಿದ್ದದ್ದು ಈ ಇಂದು ಈ ಬಾವಿ ಕಣ್ಮ ಕಣ್ಮಣವಾಗಿದೆ. ಇದು ನಮಗೆ ಸಂತೋಷ ತಂದಿದೆ. ಮತ್ತು ಈ ಎನ್ ಎಸ್ ಎಸ್ಗೆ ಇಷ್ಟು ಪವರ್ ಇದೆ ಅನ್ನೋದು, ಅಂದರೆ ಈ ಶಕ್ತಿ ಎನ್ ಎಸ್ ಎಸ್ ಅಲ್ಲಿ ಅಡಗಿದೆ ಅನ್ನೋದು ನಮಗೆ ಮನದಟ್ಟಾಗಿದೆ. ಇಷ್ಟು ಹೇಳ್ತಾ ಇದ್ದೀನಿ.
ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ? ಮಧ್ಯಾಹ್ನದಿಂದ ಸತತವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಸುಸ್ತಾಗಿದ್ದೀರಾ? ಹೇಗಿದೆ ಹೇಗಿದೆ ನಿಮ್ಮ ಅನುಭವ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ಸುಸ್ತಾಗಿದೆ.
ಚೆನ್ನಾಗಿದೆ. ಹೌದು, ಸುಸ್ತಾಗಿದೆ ಅಂತ ಅನ್ಸೋದೇ ಇಲ್ಲ. ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಕೆಲಸ ಮಾಡ್ತಾನೆ ಇದ್ದೀರಾ, ಆದ್ರೂ ಸುಸ್ತಾಗಿದೆ ಅಲ್ಲ ಅನ್ನ ಸುಸ್ತಾಗಿದೆ ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ತಿದ್ದೀರಾ. ಸರ್, NSS ನಿಮಗೆ ಬರೀ ಕೆಲಸ ಮಾತ್ರನಾ ಅಥವಾ ನಿಮಗೆ ಕಲ್ಚರಲ್ ಆಕ್ಟಿವಿಟೀಸು, ಸ್ಪರ್ಧೆಗಳು, ಭಾಷಣ ಮತ್ತೆ ಜಾಗೃತಿ ಜಾಥಾಗಳು ಇವೆಲ್ಲ ಇರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಡೈಲಿ ನಡೀತಿದೆಯಾ ಸರ್ ಅವೆಲ್ಲ?
ಎಸ್ ಸರ್, ಡೈಲಿ ನಡೀತಿದೆ. ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಜಾಥಾ, ಬೇರೆ ಆಕ್ಟಿವಿಟೀಸ್ ಎಲ್ಲ ನಡೀತಿದೆ.
ಏನೇನ್ ನಡೀತಿದೆ? ನೀವು
ಸರ್ ಎಸ್ ಸರ್, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೀತಿದೆ. ಡ್ಯಾನ್ಸು, ಪ್ರೋಗ್ರಾಮ್ಸು, ಸಾಂಗ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಎಲ್ಲ ನಡೀತಾ ಇದೆ, ಚೆನ್ನಾಗಿದೆ.
ಆ, ನೀವು ಸ್ಪರ್ಧೆಗಳು ಸರ್, ಸ್ಪರ್ಧೆಗಳೆಲ್ಲ ಭಾಗವಹಿಸಿದ್ದೀರಾ?
ಹೌದು ಸರ್, ಸ್ಪರ್ಧೆ ಸ್ಪರ್ಧೆಗಳೆಲ್ಲ ನಡೀತಾ ಇದಾವೆ, ಭಾಗವಹಿಸ್ತಾ ಇದ್ದಾರೆ, ಟೀಮ್ ಎಲ್ಲ ಮಾಡಿ ಬಿಟ್ಟಿದ್ದಾರೆ, ಎಲ್ಲ ನಡೀತಾ ಇದೆ ಸರ್.
ಆ, ಒಳ್ ಹಾ.
ಜಾತ್ರೆ ಎಲ್ಲ ನಡೀತಿದೆ.
ಒಳ್ಳೆ ಸ್ಪಿರಿಟ್ ಇದೆ, ಒಳ್ಳೆ ಜಾಗೃತಿ ಮೂಡಿಸುವಂತ ಟೀಮ್ ಈ NSS ನ ಶಿಬಿರದಲ್ಲಿ ಆ, ಇದೆ. ನೋಡೋಣ ಬನ್ನಿ, ಈಗ ಮತ್ತೊಬ್ಬ NSS ನ ಘಟಕದ ಮತ್ತೊಬ್ಬ ಸಂಯೋಜನ ಸಂಯೋಜನಾಧಿಕಾರಿಗಳನ್ನ ಮಾತಾಡ್ಸೋಣ, ಏನ ಏನಂತಾರೆ ನೋಡೋಣ. ನಾಗಮಂಗಲದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ NSS ಘಟಕದ ಮೊದಲ ಸಂಯೋಜನಾಧಿಕಾರಿಗಳನ್ನ ಈಗಾಗಲೇ ನಾವು ಮಾತಾಡ್ಸಿದ್ವಿ. ಅದೇ NSS ನ ಎರಡನೇ ಘಟಕದ ಸಂಯೋಜನಾಧಿಕಾರಿಗಳನ್ನ ಮಾತಾಡ್ಸೋಣ ಬನ್ನಿ. ಮೇಡಮ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸರ್, ನಾನು ಕೋಮಲ ಅಂತ ಹೇಳಿ.
ಯಾವ ಸಬ್ಜೆಕ್ಟ್ ತಗೊಂತೀರಾ ಮೇಡಮ್?
ರಾಜ್ಯಶಾಸ್ತ್ರ sir.
Madam, NSS ನಲ್ಲಿ ಎಷ್ಟು ವರ್ಷದಿಂದ ನೀವು ತೊಡಗಿಸ್ಕೊಂಡಿದ್ದೀರಾ?
ಸರ್, ನಾನು ಸದ್ಯಕ್ಕೆ ಮೂರು ವರ್ಷದಿಂದ ತೊಡಗಿಸ್ಕೊಂಡಿದ್ದೀನಿ. ಮೂರು ವರ್ಷದಿಂದ ಇಲ್ಲಿ ಇಲ್ಲಿ ನಾಗಮಂಗಲ ಟ್ರಾನ್ಸ್ಫರ್ ಆಗಿ ಬಂದಮೇಲೆ NSS ಇದರಲ್ಲಿ ತೊಡಗಿಸ್ಕೊಂಡು ಈ ಕ್ಯಾಂಪನ್ನು ಮಾಡ್ಕೋತಾ ಇದ್ದೀನಿ, ಮಾಡ್ಕೋತಾ ಇದ್ದೀವಿ ಎರಡೂ ಘಟಕಗಳಿಂದ. ಮತ್ತು ಈ ಬಾರಿ ನಾವು ಸುಖಧಾರೆ ಗ್ರಾಮದಲ್ಲಿ ಏಳು ದಿನಗಳ ಕಾಲ ವಾರ್ಷಿಕ ವಿಶೇಷ ಶ್ರಮದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಈ ದಿನ ನಮ್ಮ ವಿದ್ಯಾರ್ಥಿಗಳೆಲ್ಲರೂ ಸಹ ಏನು ಈಗ ಪ್ರಸ್ತುತ ಇರ್ತಕ್ಕಂಥ ವಿದ್ಯಾರ್ಥಿಗಳು ಜೊತೆಗೆ ಹಿರಿಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಇವತ್ತು ಕಲ್ಯಾಣಿಯನ್ನು ಏನು ಇಪ್ಪತ್ತೈದು ವರ್ಷಗಳಿಂದ ಮುಚ್ಚೋಗಿತ್ತೋ ಆ ಒಂದು ಕಲ್ಯಾಣಿಯನ್ನು ಹೊರತೆಗೆದಿದ್ದಾರೆ, ಅದರ ಚಿತ್ರಣವನ್ನು ಕೊಟ್ಟಿದ್ದಾರೆ. ಮತ್ತು ಈ ಒಂದು ಏಳು ದಿನಗಳ ಕಾಲ ನಮ್ಮ ಒಂದು ಶಿಬಿರವನ್ನು ನಡೆಸಲಿಕ್ಕೆ ಕಾರಣಕರ್ತರಾದಂಥ ಈ ಊರಿನ ಮುಖಂಡರಾದಂಥ ಲಕ್ಷ್ಮೀ ನರಸಿಂಹೇಗೌಡರು ನರಸಿಂಹೇಗೌಡರು ಹಾಗೆ ಧನಂಜಯ ಅವರು, ಸ್ವಾಮಿಯವರು, ಈ ಎಲ್ಲರೂ ಸಹ, ಮತ್ತು ಗ್ರಾಮ ಪಂಚಾಯಿತಿ ಚೇರ್ಮನ್ನಿಂದ ಹಿಡಿದು ಅಧ್ಯಕ್ಷರಿಂದ ಹಿಡಿದು ಉಪಾಧ್ಯಕ್ಷರು ಮತ್ತು ಇತರ ಸದಸ್ಯರು ಏನಿದ್ದಾರೆ, ಹಾಗೆ P D O P D O sir ಅವರು, ಕೃಷ್ಣಮೂರ್ತಿಯವರು ಮತ್ತು ಇತರ ಸಿಬ್ಬಂದಿ ವರ್ಗದವರು ಏನಿದ್ದಾರೆ, ಎಲ್ಲರ ಸಹಕಾರದಿಂದ ನಾವಿವತ್ತು ಏಳು ದಿನಗಳ ಕಾಲ ಸುಖಧಾರೆ ಗ್ರಾಮದಲ್ಲಿ ನಾವು ವಾರ್ಷಿಕ ವಿಶೇಷ ಶ್ರಮದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಈ ಕ್ಯಾಂಪಲ್ಲಿ ಶ್ರಮದಾನ ಅಷ್ಟೇ ಅಲ್ಲದೆ ಕಲ್ಚರಲ್ ಆಕ್ಟಿವಿಟೀಸು ಮತ್ತು ಇತರ ಆಕ್ಟಿವಿಟಿ ಚಟುವಟಿಕೆಗಳ ನಡೀತಾನೆ ಇರುತ್ತೆ ಅಂತ ಕ್- ನೋ- ನಾವು ನೋಡಿದ್ದೀವಿ, ಅದನ್ನು ನಾವು ಮಾಡ್ಕೊಂಬಂದಿದ್ದೀವಿ ನಮ್ಮ ಕಾಲೇಜಿನ ದಿನ ದಿನಗಳಲ್ಲಿ. ಆ, ನೀವು ಆ, ಆ ಚಟುವಟಿಕೆಗಳ ಜೊತೆಗೆ ಮಕ್ಕಳಿಗೆ ಜಾಗೃತಿ ಮೂಡಿಸುವಂಥ ಈ ಫೈರ್ ಎಕ್ಸ್ಟೆನ್ಷನ್ನು ಅಥವಾ ಆರೋಗ್ಯ ಶಿಬಿರ ಮತ್ತು ಇತರ ಶಿಬಿರಗಳು, ಕ್ಯಾ- ಸಣ್ಣ ಪುಟ್ಟ ಕ್ಯಾಂಪ್ಗಳು ಈ ರೀತಿ ಏನಾದರೂ ಮಾಡಿ ನಡೀತಾ ಇದೆಯಾ ಮೇಡಮ್?
ಸೊ ಪ್ರತಿದಿನ ಒಂದೊಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಬೆಳಿಗ್ಗೆ ಆರು ಗಂಟೆಯಿಂದ ಶುರುವಾದರೆ ಧ್ವಜಾರೋಹಣದಿಂದ ಹಿಡಿದು ಮತ್ತು ಉಚಿತ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸಿದ್ದೀವಿ ಬೋಗಾದಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ. ಹಾಗೆ ಅಗ್ನಿಶಾಮಕ ಠಾಣೆ, ಅಗ್ನಿಶಾಮಕ ಇಲಾಖೆಯಿಂದ ಆ ಠಾಣಾ ವತಿಯಿಂದ ನಾವು ಇವತ್ತು ಅಗ್ನಿಶಮನದ ಬಗ್ಗೆ ಒಂದು ಪ್ರಾತ್ಯಕ್ಷಿಕೆಯನ್ನು ಅಥವಾ ಅಣುಕು ಪ್ರದರ್ಶನವನ್ನು ನಾವು ನಡೆಸ್ಕೊಟ್ಟಿದ್ದೀವಿ. ಸೊ ಆ ಮೂಲಕ ಗ್ರಾಮದಲ್ಲಿ ಒಂದು ಅರಿವು, ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಎಲ್ಲೋ ಒಂದು ಕಡೆ ಅದರ ಅರಿವಿನ ಅಗತ್ಯವಿದೆ, ಜೊತೆಗೆ ಗ್ರಾಮಸ್ಥರಿಗೂ ಕೂಡ. ಸೊ ಅದನ್ನು ಮಾಡ್ತಾ ಇದ್ದೀವಿ. ಹಾಗೆ ಪ್ರತಿನಿತ್ಯ ಜಾಥಾ ಹೋಗ್ತಿದ್ದೀವಿ ಊರೊಳಗೆ. ಏನು ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಂತೆ, ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ, ಮತ್ತು ಮತದಾನ ಜಾಗೃತಿಗೆ ಸಂಬಂಧಪಟ್ಟಂಗೆ ಈ ಥರ ಒಂದೊಂದು ದಿನ ಒಂದೊಂದು ಥೀಮನ್ನು ಇಟ್ಕೊಂಡು ನಾವು ಜಾಥಾವನ್ನು ಮಾಡ್ತಾ ಇದ್ದೀವಿ. ಮತ್ತು ಈಗ ನಾಳೆ ಕೂಡ ಒಂದು ಸಂವಿಧಾನ ದಿನಾಚರಣೆ ಇದೆ. ಸೊ ಆ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಒಂದು ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಿ ಒಂದು ಪ್ರತಿಜ್ಞಾ ವಿಧಿಯನ್ನು ಬೋಧಿಸುವ ಒಂದು ಆಶಯ ಕೂಡ ಇದೆ.
Thank you madam, thank you. ಕೂಡ ಎನ್ ಎಸ್ ಎಸ್ನಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಭಾಗವಹಿಸ್ತಾ ಇದ್ದೀರಾ ಅಂತ ಕೇಳಿದೆ, ಹೇಗನ್ನಿಸ್ತು ನಿಮ್ಮ ಅನಿಸಿಕೆ?
ಹಾಂ. ಚೆನ್ನಾಗಿದೆ ಸರ್, ಏನಿಲ್ಲ.
ನೀವು ಎಷ್ಟು ವರ್ಷದಿಂದ ಎನ್ ಎಸ್ ಎಸ್ನಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ನನ್ನದು ಇದು ಎರಡನೇ ವರ್ಷದ್ದು.
ನಿಮ್ದು ಮೇಡಮ್?
ನಮ್ದು ಇದೇ ಮೊದಲನೇ ವರ್ಷ.
ನಿಮ್ದು?
ನಂದು ಇದೇ ಮೊದಲನೇ ವರ್ಷ.
ಎಲ್ಲ ಅದೇ ಕಾಲೇಜಿನ ವಿದ್ಯಾರ್ಥಿಗಳೇನಾ?
ಹಾಂ, ಹೌದು.
ಆ, ನೋಡಿದ್ರಲ್ಲ ವೀಕ್ಷಕರೇ, ಆ, ಒಂದು ವಿದ್ಯಾರ್ಥಿಗಳ ಒಂದು ಮನದಾಳ ಮ- ಮನದಾಳದ ಮಾತನ್ನ, ಅವ್ರಿಗೆ ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆಯನ್ನ ಬಯಸದೆ ತಮ್ಮ ಆ, ಒಂದು ಸ್ವಯಂ ಸೇವಕ ವೃತ್ತಿಯನ್ನ ನಿಲ್ಲಿಸಬಾರ್ದು ಅನ್ನೋ ಉದ್ದೇಶದಿಂದ ಆತ ತಮ್ಮ ಕುಟುಂಬವನ್ನು ಬಿಟ್ಟು ಬಂದು ಮತ್ತೊಂದು ಗೊತ್ತು ಗುರಿ ಇಲ್ಲದೆ ಇರುವಂಥ ಗ್ರಾಮದಲ್ಲಿ ಶಿಬಿರವನ್ನು ಹೂಡಿ ತಮ್ಮ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ರಾಷ್ಟ್ರೀಯ ಸೇವಾ ಯೋಜನೆಗೆ ತಮ್ಮ ಸೇವೆ ಹೇಗಿರಬೇಕು ಅಂತ ಅನ್ನೋ ರೀತಿ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಗಂಗೆ ಪೂಜೆಯ ಮಾಡಿ ನಿಂದೆ ಇಂದಲೇ ನೀವು,
ಗಂಗೆ ಪೂಜೆಯ ಮಾಡಿ ನಿಷ್ಠೆಯಿಂದಲೇ ನೀವು,
ಗಂಗೆ ಪೂಜೆಯ ಮಾಡಿ ನಿಷ್ಠೆಯಿಂದಲೇ ನೀವು,
ಗಂಗೆ ಪೂಜೆಯ ಮಾಡಿ ನಿಷ್ಠೆಯಿಂದಲೇ ನೀವು,
ಕೊಡವ ಪೂಜೆಯ ನೀ ಮಾಡಿರಮ್ಮ,
ಕೊಳವ ಪೂಜೆಯ ನೀ ಮಾಡಿರಮ್ಮ.
ಸೋ ಎನ್ನೀರೇ ಸೋಬಾನ ಬನ್ನೀರೇ,
ಸೋ ಎನ್ನೀರೇ ಸೋಬಾನ ಬನ್ನೀರೇ,
ಸೋ ಎನ್ನೀರೇ ಸೋಬಾನ ಎನ್ನೀರೇ,
ಸೋ ಎನ್ನೀರೇ ಸೋಬಾನ ಎನ್ನೀರೇ,
ರಾಗ ಪಡೀರಿ ರಮಣಿ ಮುತ್ತೈದರ,
ರಾಗ ಪಡೀರೇ ರಮಣಿ ಮುತ್ತೈದೆರ,
ರಾಗವ ಪಾಡಿರೆ ರಮಣೀರೇ,
ರಾಘವ ಪಾಡಿರೆ ರಮಣೀರೇ,
ಸೋ ಎನ್ನೀರೇ ಸೋಬಾನ ಎನ್ನೀರೇ,
ಸೋ ಎನ್ನೀರೇ ಸೋಬಾನ ಬನ್ನೀರೇ,
ಸೋ ಎನ್ನೀರೇ ಸೋಬಾನ ಎನ್ನೀರೇ,
ಸೋ ಎನ್ನೀರೇ ಸೋಬಾನ ಎನ್ನೀರೇ.
ಗಂಗವ್ವ ಬಂದವಳೆ ಧರಣಿಯ ನೋಡಲಿಕ್ಕೆ,
ಗಂಗವ್ವ ಬಂದವಳೆ ಧರಣಿಯ ನೋಡಲಿಕ್ಕೆ,
ಭಗೀರಥನ ಹಿಂದೆ ಬಂದವಳೆ,
ಭಗೀರಥನ ಹಿಂದೆ ಬಂದವಳೆ,
ಭಗೀರಥ ತಂದ ಧರೆಗೆ ಗಂಗವ್ವನ,
ಭಗೀರಥ ತಂದ ಧರೆಗೆ ಗಂಗವ್ವನ,
ಅರಸಿ ಅರೈಸಿ ಅರಿದವಳೆ,
ಅರಸಿ ಅರೈಸಿ ಅರಿದವಳೆ,
ಶಿವನ ತಲೆಯನ್ನ ಅರಣಿತ ಗಂಗವ್ವ,
ಶಿವನ ತರಣಿಯ ಅರಣಿತ ಗಂಗವ್ವ,
ಧರೆಗೆ ಬಂದು ಮೆರೆದವಳೆ,
ಧರೆಗೆ ಬಂದು ಮೆರೆದವಳೆ.
ಧರೆಗೆ ಬಂದು.
ಸರ್, ಸಾವಿರದ ಒಂಬೈನೂರ ಅರವತ್ತನೇ ಅರವತ್ತೈದನೇ ಇಸ್ವಿ ಗಂಟ್ಲುವೆ ನೀರು ಚೆನ್ನಾಗಿ ಆಡ್ತಿತ್ತು. ಬೋರು ಹೊಗಲ ವಗೇರೆ ಏನೂ ಇರಲಿಲ್ಲ. ಅಂತರ್ಜಲ ಕಡಿಮೆ ಆಗೋಯ್ತು ಬೋರ್ ಹಾಕ್ಸಿದ್ಮೇಲೆ. ಈ ಬಾವಿ ಬಗ್ಗೆ ಗಮನ ಅರವತ್ತು ಅರವತ್ತೈದನೇ ಇಸ್ವಿಯಿಂದ ಈಚೆಗೆ ಬಿಟ್ಬಿಟ್ಟು ಮೊದಲೆಲ್ಲ ಪೂರ್ತಿ ಸರಿ anjeneya ಸ್ವಾಮಿ ದೇವಸ್ಥಾನಕ್ಕೆ ಈ ಕೊಳದಿಂದಲೇ ನೀರು ತಾಮ್ರದ ಅಂಡೆಯಲ್ಲಿ ಚೌರಿಗೆಲ್ಲಿ ತಗೊಂಡು ಹೋಗಿ ಪೂಜೆ ಮಾಡ್ತಿದ್ದು. ಸಾಲಕ್ಕೆ ನಮ್ಮೂರಿನಲ್ಲಿ ಇತಿಹಾಸ ಇದೆ. ಈ ಕೊಳವನ್ನ ನಮ್ಮ NSS ಕ್ಯಾಂಪ್ ಮಕ್ಕಳು ಕೂಡ ಭಾರಿ ಮೂರು ದಿನಗಳ ಶ್ರಮ ತಗೊಂಡು ಏನು ಐವತ್ತರಿಂದ ಅರವತ್ತು ಮಕ್ಕಳು ಸೇರ್ಕೊಂಡು ಮೆಳೆ ಫುಲ್ ಮೆಳೆ ಬೆಳೆದಿತ್ತು, ಸುತ್ತಲೂ ಮೆಳೆ ಕಿತ್ತು ಒಳಗಡೆ ಇರ್ತಕ್ಕಂಥ ಹೂಳೆಲ್ಲ ತೆಗೆದು ಕ್ಲೀನ್ ಮಾಡಿ ಗಂಗೆ ಸುಮಾರಿಗೆ ಒಂದು ಅಡಿ ಎರಡು ಅಡಿ ಅಷ್ಟು ನೀರು ಬಂತು. ಬಂದಿದ್ದಕ್ಕೆ ಪಕ್ಕದಲ್ಲಿ ಬೋರ್ನಲ್ಲಿ ಗಂಗೆಯನ್ನು ತುಂಬಿಸಿ ನಮ್ಮ NSS ಕ್ಯಾಂಪ್ನ ಮಕ್ಕಳು ಬಂದು ಗಂಗೆ ಪೂಜೆಯನ್ನು ಮಾಡಿದ್ದಾರೆ. ಆ ಗಂಗೆ ಪೂಜೆ ಮಾಡಿರೋದ್ರಿಂದ ಹಾಗೂ ನಮ್ಮೂರಿನ ಒಂದು ಇತಿಹಾಸ ನೆನ್ಕೊಳ್ಳುವಂಥ ಸನ್ನಿವೇಶನ NSS camp ಮಕ್ಕಳು ಹಾಗೂ ನಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ರಾಗಿರ್ಬೋದು, ಲೆಕ್ಚರ್ಗಳಾಗಿರ್ಬೋದು ಎಲ್ಲ ಸೇರ್ಕೊಂಡು ಹೆಚ್ಚಿನ ಇದರಲ್ಲಿ ಸಹಕಾರ ಕೊಟ್ಟು ಮಾಡ್ತಾವ್ರೆ. ನಾವು ಕೂಡ ನಮ್ಮ ಕೈಲಾಗಿದ್ದ ಒಂದು ಮಾತಿನಲ್ಲಿ ಆಗಿರ್ಬೋದು, ಮಾರ್ಗದಲ್ಲಿ ಆಗಿರ್ಬೋದು ಸಹಕಾರ ಕೊಟ್ಟು ಮಾಡ್ತೀವಿ ಅಂತ ಹೇಳ್ತಾ, ಹಾಗೂ ಇದನ್ನ ಇನ್ನ ಮುಂದೆ ನಮ್ಮ ಇತಿಹಾಸ ಇರಗಂಟ್ಲುವೆ, ನಮ್ಮ ಜೀವಮಾನ ಇರಗಂಟ್ಲುವೆ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮ ಮಕ್ಳಿಗೂ ಕೂಡ ಮುಂದಿನ ಪೀಳಿಗೆಗೂ ಕೂಡ ಹೇಳಿ ಇದನ್ನ ಒಂದ್ ಸ್ವಲ್ಪ ಸ್ವಚ್ಛಗೊಳಿಸ್ಕೊಂಡು ಮಾಡ್ಕೊಂಡು ಹೋಗ್ರಪ್ಪ.
ಮುಂದಿನ ನಮ್ಮ ಮೊಮ್ಮಕ್ಳಿಗೆ ಆ ಮೂವತ್ತು ವರ್ಷ ಅಂದ್ರೆ ಹೌದು, ಹಂಗೆ ನಾವು ನಾನ್ ಮದುವೆಗೆ ಬಂದೇನೆ ಇವ್ರಿಗೆ ಮೂವತ್ತೈದು ವರ್ಷ ಆಗಿದೆ.
ನಾವು ಈ ಕೊಳ ನೋಡಿರ್ಲಿಲ್ಲ.
ನಮಗೆ ಗೊತ್ತಿರ್ಲಿಲ್ಲ ಇಲ್ಲೊಂದು ಕೊಳ ಇದೆ ಅಂತ. ಬಟ್ ಇದೊಂದು ಕೆರೆ ಒಂದು ನೋಡಿದ್ವಿ, ಅಲ್ಲಿ ತುಂಬಿಸಿದಾಗ ದೇವ್ರದ್ದು ತೆಪ್ಪೋತ್ಸವ ಎಲ್ಲ ಮಾಡ್ತಿದ್ರು. ಅದರಿಂದ ಒಂದು ಕೆರೆ ಹಿಂಗ್ ಕೊಳ ಇದೆ ಅಂತ ಗೊತ್ತೇ ಆಗಿಲ್ಲ. ನಿನ್ನೆ ನಿಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಫೋಟೋ ಎಲ್ಲ ಹಾಕ್ದಾಗ್ಲೇ ಗೊತ್ತಾಗಿದ್ದು, ಓ ಇಲ್ಲೊಂದು ಕೊಳ ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಅದನ್ನ ಹಂಗೆ ನಮ್ಮ ಗ್ರಾಮಸ್ಥರು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಿಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳಿಗೆ ನಮ್ಮ ಸುಗ್ದರೆ ಗ್ರಾಮಸ್ಥರಿಂದ ತುಂಬ ಹೃದಯದ ಧನ್ಯವಾದಗಳು.
ಮುಚ್ತಂಗೆ ನೀಟಾಗಿ ನೋಡ್ಕೊಂಡ್ರೆ ಸಾಕು.
ಅಮ್ಮ, ನೀವು ಈ ಕೊಳವನ್ನ ನೋಡಿದ್ರೆ ಹೆಂಗ್ ಅನ್ನಿಸ್ತಾ ಇದೆ ಹೊಸದಾಗಿ?
ಎಲ್ಲ ಸೊಸೆರೇ ಇಲ್ಲಿ.
ಇವಾಗಂತೂ ಹೇಳಿದ್ವಲ್ಲ, ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ, ಶ್ರಮ ಪಟ್ಟಿದ್ದಾರೆ.
ಇವಳು ಸೊಸೆ, ನಾನು ಸೊಸೆ, ಇವಳು ಸೊಸೆ.
ನಾವು ಕೂಡ ನೋಡಿತಾ ಇಲ್ಲ, ಇವಾಗ್ಲೇ ನೋಡಿದ್ದು ಅಂತಲ್ಲ. ತೆಪ್ಪೋತ್ಸವಾಗಿ ಹದಿನೈದು ವರ್ಷ ಆಯ್ತು, ಅವಾಗ್ಲೂ ಕೂಡ ಊರವರೇ ಅದ್ ಗಮನ ತಗೊಳ್ಳಿಲ್ಲ. ಇವಾಗ ಎನ್ ಎಸ್ ಕ್ಯಾಂಪ್ ಅಂತ ಹುಡುಗರೆಲ್ಲ ತಗೊಂಡಿದ್ದೀರಿ, ಚೆನ್ನಾಗಿದೆ
ಎನ್ ಎಸ್
ತುಂಬಾ ಹಿಂದೆ ನಮ್ಮ
ತುಂಬಾ.
ಕ್ಯಾಂಪರ್ಗೆ ತುಂಬಾ
ಕ್ಯಾಂಪ್
ಹಸ್ಬೆಂಡ್
ಧನ್ಯ ಎನ್ ಎಸ್ ಕ್ಯಾಂಪರ್ಗೆ
ಧನ್ಯವಾದಗಳು.
ಅವರು ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಿರೋ ಟೈಮಲ್ಲಿ,
ನೀರೆಲ್ಲ ತುಂಬಿಸಿದ ಮಾಡಕ್ಕೆ ತುಂಬಾ ಧನ್ಯವಾದಗಳು.
ನಾನು ಸಣ್ಣವರಾಗದೆ ಈ ಊರಿನಲ್ಲೇ ಹುಟ್ಟಿ ಬೆಳೆದವನು ನಾನು.
ಬಟ್ ನೀವು ನೋಡಿದ್ದೀರಾ ಬಿಡಿ.
ಪ್ರೈಮರಿ ಸ್ಕೂಲಲ್ಲಿ ಇಲ್ಲೇ ಓದಿದ್ದು. ನಾವು ಇಲ್ಲಿ ಬಂದು ಆಟ ಆಡ್ತಾ ಇದ್ವಿ ಸುತ್ತ ಕೂತ್ಕೊಂಡು ಫ್ರೆಂಡ್ಸ್ ಎಲ್ಲ. ಮತ್ತೆ ಇದ್ರಲ್ಲೇ ನಾವು ನೀರು ಕುಡಿತಾ ಇದ್ವಿ. ಈ ಅಷ್ಟೊಂದು ಚೆನ್ನಾಗಿದ್ದ ನಂತರ ಇದು ಮುಚ್ಚೋಗಿದೆ ಅಂತ ಕೇಳಿದ್ರೆ ನನ್ಗೆ ಆಶ್ಚರ್ಯ ಆಗೋಯ್ತು. ನಾವು ಪ್ರೈಮರಿ ಸ್ಕೂಲ್, ಹೈಸ್ಕೂಲ್ ನಂತರ ನಾವೆಲ್ಲ ಹೊರಗಡೆ ಹೊರಟೋದ್ವಿ. ನಾವು ಅವತ್ತಿಂದನೂ ನಾವು ಹೊರಗಡೆನೆ ಇರೋದು. ಇತ್ತೀಚೆಗೆ ಬಂದು ನೋಡಿದಾಗ ಇದು ಮುಚ್ಚೋಗಿದೆ ಅಂತ ಕೇಳಿ ಆಶ್ಚರ್ಯ ಜೊತೆಗೆ ಮತ್ತೆ ನಮ್ಮ ಎನ್ ಎಸ್ ಎಸ್ ವಿದ್ಯಾರ್ಥಿಗಳು ಏನಿದ್ದಾರೆ ಅವರ ಹಿರಿಯವರಿಂದ ಇದನ್ನು ಕ್ಲೀನ್ ಮಾಡ್ತಿರೋದು ತುಂಬಾ ಖುಷಿ ಅನಿಸ್ತಾ ಇದೆ. ಇದನ್ನ ನಮ್ಮ ಸುಗ್ದರೆ ಗ್ರಾಮಸ್ಥರು ಮುಂದುವರ್ಸ್ಕೊಂಡು ಇದೇ ಸ್ವಚ್ಛತೆ ಕಾಪಾಡ್ಕೊಂಡು ಹೋದ್ರೆ ಈ ನಮ್ಮ ದೇವಸ್ಥಾನಕ್ಕೆ ಶುದ್ಧವಾದ ನೀರು ಅಭಿಷೇಕಕ್ಕೂ ಸಹ ಇಲ್ಲಿಂದಲೇ ತಗೊಂಡು ಹೋಗ್ಬೋದು ಅಂತ ಒಂದು ನನ್ನ ಭಾವನೆ.
ಮಾಡ್ತಾರೆ ಮಾಡ್ತಾರೆ ಬಿಡಿ ಅಣ್ಣ, ಖಂಡಿತವಾಗ್ಲೂ. ಕೆಲಸ ಅದನ್ನೇ ಕಟ್ಟಡನೇ ಇದನ್ನೇ ತಗೋಬೇಕು.